ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶಂಕರ್ ಮೆಕ್ಯಾನಿಕ್, ಕನ್ನಡದ ಕಂದ. ನನ್ನ ಹತ್ರ ಇವತ್ತು ಪ್ಯಾಷನ್ ಪ್ರೋ BS6 ಒಂದು ಗಾಡಿ ಮೀಟ್ರ್ ಪ್ರಾಬ್ಲಮ್ ಇರೋದು ಬಂದಿದೆ. ಅದನ್ನು VCI ಟೂಲ್ನಲ್ಲಿ, ಅಂದರೆ ಡೈಗ್ನೋಸ್ಟಿಕ್ ಟೂಲಲ್ಲಿ ಚೆಕ್ ಮಾಡೋದು ಹೆಂಗೆ, ಅದು ಯಾವ ಥರ ಪ್ರಾಬ್ಲಮ್ ಕಂಡುಹಿಡಿಯೋದು ಹೆಂಗೆ ಅನ್ನೋದು ತೋರಿಸ್ಕೊಡ್ತೀನಿ, ಬನ್ನಿ.
ಇಲ್ಲ ಇತ್ಲಾಗ ಬರಬೇಕು.
ವೀಕ್ಷಕರೇ, ಈಗ ನನ್ನ ಹತ್ರ ಇರೋದು ಪ್ಯಾಷನ್ ಪ್ರೋ BS6 ಗಾಡಿ. ಒಂದು ನಿಮಿಷ, ಲೋಗೋ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ಹೈಫೈ ಕ್ಯಾಮ್ರಾ ಇಲ್ಲ. ಇದು ನೋಡಿ, ಪ್ಯಾಷನ್ ಪ್ರೋ BS6 ಗಾಡಿ. ಇದರ ಟ್ರಬಲ್ ಏನು ಅನ್ನೋದು ತೋರಿಸ್ತೀನಿ. ಫಸ್ಟ್ ಇದನ್ನು ಹೆಂಗೆ ಏನು ಅನ್ನೋದೆಲ್ಲ ಕ್ಲೀನಾಗಿ ನೋಡ್ಕೊಳ್ಳಿ. ಇಗ್ನೇಷನ್ ಆನ್ ಮಾಡಿ ಸ್ಟಾರ್ಟ್ ಮಾಡ್ಕೊಂಡು ಗಾಡಿ ಸ್ಟಾರ್ಟ್ ಆಗಿದೆ, ನ್ಯೂಟ್ರಲಲ್ಲಿದೆ. ಈಗ ನಾನು ಗೇರ್ ಹಾಕ್ತೀನಿ. ಗೇರ್ ಹಾಕಿದಾಗ ಕಾಣಿಸ್ತಾ ಇದೆಯಾ? ವೀಲ್ ತಿರುಗ್ತಾ ಇದೆ. ಸೆಕೆಂಡ್ ಗೇರ್ ಹಾಕ್ತಾ ಇದ್ದೀನಿ. ಥರ್ಡ್ ಗೇರು, ಟಾಪ್ ಗೇರ್, ಎಕ್ಸೆಪ್ಟ್ ಮೀಡಿಯಮ್ ಕೂಡ. ಇಲ್ಲಿ ಮೀಟ್ರಲ್ಲಿ ಯಾವುದೇ ಥರ ರೀಡಿಂಗ್ ತೋರಿಸ್ತಾ ಇಲ್ಲ. ಹಾಂ, ನೋಡ್ತಾ ಇದ್ರೆ, ಸೌಂಡ್ ಅಬ್ಸರ್ವ್ ಮಾಡ್ತಾ ಇದ್ರೆ ಅನ್ಕೊಂಡಿನಿ. ಗಾಲಿ ತಿರುಗ್ತಾ ಇದೆ ನೋಡಿದ್ರಾ? ಈಗ ಇದನ್ನು ನಾವು ಮೀಟ್ರ್ ಪ್ರಾಬ್ಲಮ್ ಇದೆಯೋ ಅಥವಾ VCI problem ಇದೆಯೋ, ವೈರಿಂಗ್ ಪ್ರಾಬ್ಲಮ್ ಇದೆಯೋ ಅಂತ ಕಂಡುಹಿಡಿಯೋದು ಭಾಳ ಟೆನ್ಷನ್ ತಗೊಂತೀರ. ಹೆಚ್ಚಾಗಿ ಇದನ್ನು ಡೈಗ್ನೋಸ್ಟಿಕ್ ಟೂಲಲ್ಲಿ ಚೆಕ್ ಮಾಡ್ಕೋಬೋದು. ಆಲ್ಮೋಸ್ಟ್ Digital meter ಹೋಗುತ್ತೋ ಅಥವಾ VCI sensor ಹೋದರೂ ಓಡಲ್ಲ, ಮೀಟ್ರ್ ಹೋದರೂ ಓಡಲ್ಲ, ವೈರಿಂಗ್ ಪ್ರಾಬ್ಲಮ್ ಇದ್ರೂ ಹೋಗಲ್ಲ. ಈಗ ವೈರಿಂಗ್ ಅಂತೂ ನೀವು ಚೆಕ್ ಮಾಡೋದು ಗೊತ್ತಾಗುತ್ತೆ. ಅಂದರೆ VSS ಸೆನ್ಸಾರಿಂದ ಅಥವಾ ಡೈರೆಕ್ಟ್ ಎಲ್ಲಿ ಹೋಗುತ್ತೆ, ECU ಹೋಗುತ್ತೆ. ECUಯಿಂದ ಮೀಟ್ರ್ ಕನೆಕ್ಷನಲ್ಲಿ ವೈರಿಂಗಲ್ಲಿ ಚೆಕ್ ಮಾಡ್ಕೋಬೋದು ನೀವು. ಅಲ್ಲಿಂದ ನೀವು ಚೆಕ್ ಮಾಡಿದಾಗ ಮಲ್ಟಿಮೀಟ್ರಲ್ಲಿ ಕಂಟಿನ್ಯೂಟಿ ಕರೆಕ್ಟ್ ಇದೆ ಅಂದಾಗ ನಿಮ್ಗೆ ಡೌಟ್ ಬರೋದು VCI. ಈಗ VCI check ಮಾಡೋಕ್ಕೆ ಮತ್ತು ಸಪ್ರೇಟಾಗಿ ನೀವು ಮಲ್ಟಿಮೀಟ್ರಲ್ಲಿ ಆಪ್ಷನ್ ಇಟ್ಕೋಬೇಕು. ಅದೆಲ್ಲ ನಿಮಗೆ ಗೊತ್ತಾಗಲ್ಲ, ಹೌದಾ? ಈಗ ನಾನು ಈಗ ಡೈರೆಕ್ಟ್ ಹೇಳೋದೇನಪ್ಪ ಮ್ಯಾಟ್ರ್ ಅಂದರೆ, ಹೀರೋದಿಂದ ನಾನು ಡೈರೆಕ್ಟ್ ಡೈಗ್ನೋಸ್ಟಿಕ್ ಟೂಲ್ ಹಾಕಿಬಿಟ್ಟು ಅದು ಚೆಕ್ ಮಾಡೋದು ಹೇಗೆ, ಅದು ಯಾವ ಥರ ಅನ್ನೋದು ತೋರಿಸ್ತೀನಿ. ವೀಕ್ಷಕರೇ, ಇದು ಹೀರೋ VCI elite ಅಂತೇಳಿ. ಇದು ಕಂಪ್ನಿಯಿಂದ ಅಲೋ ಇದ್ದರೆ ಮಾತ್ರ ನಿಮಗೆ ಚೆಕ್ ಮಾಡೋಕ್ಕೆ ಕೊಡ್ತಾರೆ. ನಾನು ಇದನ್ನು ಕನೆಕ್ಟ್ ಮಾಡಿ ಇದರಲ್ಲಿ ತೋರಿಸ್ತೀನಿ. OBD cable connect ಮಾಡ್ತಾಯಿದ್ದೀನಿ ಈಗ. ಇದಕ್ಕೆ ಸಪ್ರೇಟಾಗಿ ಒಂದು. ವೀಕ್ಷಕರೇ, ನಾವು ಈ VCI elite device connect ಮಾಡ್ಬೇಕಂದ್ರೆ ಒಂದು ಆ್ಯಪ್ ಬರುತ್ತೆ. ಇದು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನನ್ನ ಮೊದಲಿನ ವೀಡಿಯೋದಲ್ಲಿ ಅದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟೀನಿ. ECI elite ಸ್ಕ್ಯಾನಿಗೆ ಯಾವ್ದು ಆ್ಯಪ್ ಬರುತ್ತೆ, ಏನು ಅಂತ ಅಂತೇಳಿ ಅದನ್ನು ನೋಡ್ಕೊಳ್ಳಿ. ಈಗ ನಾನೀಗ ನನ್ನ ಹತ್ರ ಈಗ ಆಲ್ರೆಡಿ ಇದೆ ಅದು VCI elite scanner ಅಂತೇಳಿ. ನಾನು ಆಲ್ರೆಡಿ ಇದನ್ನು ಸೆಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಾನು ಅದೇ ಹಿಂದಿನ ವೀಡಿಯೋ ನೋಡಿ. ಇದರಲ್ಲಿ ನಾನೀಗ ಡೈರೆಕ್ಟಾಗಿ ಮಾಡಲ್ ಸೆಲೆಕ್ಷನ್ನಿಗೆ ಹೋಗ್ತೀನಿ. ಮಾಡಲ್ ಸೆಲೆಕ್ಷನ್ ಈಗ ಇದೊಂದ್ಸರಿ ಬ್ಲೂಟೂತ್ ಕನೆಕ್ಷನ್ ಕೇಳ್ತಾ ಇದೆ. ಮಾಡಲ್ ಸೆಲೆಕ್ಷನ್ಗೆ ಹೋದಾಗ ಎರಡು ಆಪ್ಷನ್ನು, ಇದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ, ಚೆಕ್ ಮಾಡಿಕೊಡ್ರಿ. ನಾನು ಆಟೋ ಸೆಲೆಕ್ಟೇ ತಗೊಂಡು ಡೈನಸ್ಟಿಕ್ಕು ಮತ್ತೊಂದು ಸರಿ ಡೈನಸ್ಟಿಕ್ ಎರಡು ಸರಿ ಆದಮೇಲೆ ಇಲ್ಲಿ ನಾನು DTC code ನೋಡ್ತಾಯಿದ್ದೀನಿ. ಎರಡು ಕೋಡ್ ಪ್ರಾಬ್ಲಮ್ ಇದ್ದಾವೆ, ಅಂದರೆ ಕನೆಕ್ಷನ್ ತೆಗೆದು ಹಾಕಿರೋದು. ಇದನ್ನು ಕ್ಲಿಯರ್ ಡಾಟಾ ಕೊಡ್ತಾಯಿದ್ದೀನಿ. ಈಗ DTC code error ಆಯಿತು. ಈಗ ಇದು ಎರರ್ ಆದರೆ ಮೀಟ್ರ್ ಓಡ್ತಾ ಇದೆ ಅಂತಲ್ಲ, ಯಾವುದೂ ಓಡ್ತಾ ಇರಲ್ಲ. ಬೇಕಾದ್ರೆ ನಾನು ಗಾಡಿ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ, ಹಾಗೆ ಲೈನಲ್ಲಿರಿ. ಗಾಡಿ ಸ್ಟಾರ್ಟ್ ಮಾಡಿದ್ದೀನಿ, ನ್ಯೂಟ್ರಲ್ ಲೈಟಲ್ಲಿದೆ. ಈಗ ಗೇರ್ ಹಾಕಿ ತೋರಿಸ್ತೀನಿ. ಎರಡು ಗೇರ್ ಹಾಕಿ, ಫಸ್ಟು ಎರಡು ಗೇರ್ ಹಾಕಿಟ್ಟಿದ್ದೀನಿ. ಈಗ ಓಡ್ತಾ ಇಲ್ಲ, ನೋಡ್ತಾ ಇದ್ದೀರಾ? ಬ್ಯಾಕ್ ವೀಲ್ ಟರ್ನ್ ಆಗ್ತಾ ಇದೆ. ಈ ಕಡೆ ಬನ್ನಿ. ನಾನು ನಿಮ್ಗೆ ಇಲ್ಲಿ ಪ್ರಾಬ್ಲಮ್ ಅದು VSS sensor problem ಇದ್ದರೆ ಹೇಗೆ ಕಂಡುಹಿಡಿಯೋದು ಅಂತ ತೋರಿಸಿಲ್ಲ. ಲೈವ್ ಡಾಟಾದಲ್ಲಿ ಹೋದರೆ ಕಾಣಿಸ್ತಾ ಇದೆಯಾ? ಎಂಜಿನ್ RPM ಜಾಸ್ತಿ ಇರೋದು, ಹೈಡ್ಲಿಂಗ್ ಜಾಸ್ತಿ ಇದೆ ಅಂತೇಳಿ. ಇಲ್ಲಿ ನೋಡಿ, ವೆಹಿಕಲ್ ಸ್ಪೀಡ್ ಅಂತ ಇದೆ. ಇದು VSS ಸೆನ್ಸಾರಿಗೆ ಕನೆಕ್ಷನ್ ಆಗಿರೋದು. ಇದು ನೋಡಿ, ನಾನು ಆಕ್ಸಿಲೇಟರ್ ಕೊಟ್ಟ ತಕ್ಷಣ ಜಾಸ್ತಿ ಆಗುತ್ತೆ, ನೋಡಿದ್ರಾ? ಈಗ ಇಲ್ಲಿ ಜಾಸ್ತಿ ಆಗ್ತಾ ಇದೆ ವೆಹಿಕಲ್ ಸ್ಪೀಡ್ ಅಂದರೆ ಗಾಡಿ VSS ಸೆನ್ಸಾರಿಂದ ECU supply ಬರ್ತಾ ಇದೆ, ಮೀಟ್ರಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ. ಈಗ ವೈರಿಂಗ್ ಪ್ರಾಬ್ಲಮ್ ಇದ್ದರೆ ಚೆಕ್ ಮಾಡೋದು ನೀವು ಮಲ್ಟಿಮೀಟ್ರಲ್ಲಿ ಕಂಟಿನ್ಯೂ ಇಟ್ಕೊಂಡು ಚೆಕ್ ಮಾಡ್ಬೋದು, ಆಮೇಲೆ ಓಮ್ ಮೀಟ್ರ್ನಲ್ಲೂ ಚೆಕ್ ಮಾಡ್ಬೋದು. ನಾನು ಡೈರೆಕ್ಟ್ VCIಲಿ ಡೈರೆಕ್ಟ್ VSS sensor ಸರಿ ಐತೋ ಇಲ್ಲೋ, ವರ್ಕ್ ಆಗ್ತಾ ಇಲ್ಲೋ ಅಂತ ತೋರಿಸ್ತಾ ಇರೋದು. ಈಗ ನೀವು ಮೀಟ್ರ್ ಪ್ರಾಬ್ಲಮ್ ಇದೆ ಅಂತ ನಾನು ಹೇಳಿದ್ದೀನಿ, ಹೌದಾ? ಈ ಮೀಟ್ರ್ ಪ್ರಾಬ್ಲಮ್ ಇದೆ ಅಂದಮೇಲೆ ಮೀಟ್ರ್ ಅದು ಬೇರೆ ಹಾಕಿ ರೆಡಿ ಆಗಬೇಕು, ಹೌದಾ? ಈಗ ಆಲ್ರೆಡಿ ನಾನು ಒಂದು ಎಕ್ಸ್ಟ್ರಾ ಮೀಟ್ರ್ ತರ್ಸ್ಕೊಂಡು ಫಿಟ್ ಮಾಡಿ ತೋರಿಸ್ತೀನಿ. ಈಗ ನಾನು ಇದು ಮತ್ತೆ ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದು ಬೇರೆ ಮೀಟ್ರ್ ಹಾಕಿ ಕನೆಕ್ಷನ್ ಮಾಡಿ ತೋರಿಸ್ತೀನಿ ನಿಮಗೆ. ವೀಕ್ಷಕರೇ, ಇದು ಹೊಸದಾಗಿ ತಂದಿರೋದು ಒರಿಜಿನಲ್ಲೇ ಹಾಕಿ, BS6 ಯಾವುದೇ ಲೋಕಲ್ ಐಟಮ್ ಹಾಕಬೇಡಿ. ನಾನು ಇದನ್ನು ಕನೆಕ್ಟ್ ಮಾಡಿ ತೋರಿಸ್ತೀನಿ. ಇದು ಹಳೆ ಮೀಟ್ರು. ಈಗ ನಾನು ಡಿಸ್ಕನೆಕ್ಟ್ ಮಾಡಿ ನಿಮಗೆ ಅಲ್ಲಿ ಫಿಟ್ ಮಾಡೋಕ್ಕಿಂತ ಮುಂಚೆನೇ ಹೊರಗಡೆನೇ ಒಂದ್ಸರಿ ಫಿಟ್ ಮಾಡಿ ತೋರಿಸ್ತೀನಿ. ಫಿಟ್ ಮಾಡಿದ್ದೀನಿ ಈಗ. ನೋಡಿ ವೀಕ್ಷಕರೇ, ಆನ್ ಮಾಡಿದ್ದೀನಿ, ಈಗ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಗೇರ್ ಹಾಕ್ತೀನಿ, ನೋಡ್ತಾ ಇದೆಯಾ ಈಗ? Second gear, third gear, top gear. ನೋಡಿದ್ರಾ? ಈ ಹೆಚ್ಚಾಗಿ ಡಿಜಿಟಲ್ ಮೀಟ್ರ್ ಪ್ರಾಬ್ಲಮ್ ಬರಲ್ಲ ಅಂತಾರೆ, ಬರ್ತವೆ. ನೀವು ಡೈರೆಕ್ಟಾಗಿ ಫೈಂಡ್ ಮಾಡಬೇಕು ಅಂದರೆ VCI ಮುಖಾಂತರ ಹೆಂಗೆ ಚೆಕ್ ಮಾಡೋದು ಅಂತೇಳಿ ನಾನು ತೋರಿಸ್ಕೊಟ್ಟಿರೋದು. ಇಲ್ಲಿ ನಿಮ್ಗೆ ಯಾವುದೇ ಸಾಕೆಟ್ ಕನೆಕ್ಷನ್ ತೆಗೆದ್ಬಿಟ್ಟು ಚೆಕ್ ಮಾಡೋದು ಏನೂ ಇರಲ್ಲ, ಡೈರೆಕ್ಟ್ OBD connect ಮಾಡಿ ಚೆಕ್ ಮಾಡ್ಬೋದು. ಇದನ್ನು ನೀವು ಬೇರೆ ಯಾವುದೋ ಡೈಗ್ನೋಸ್ಟಿಕ್ ಟೂಲಲ್ಲಿ ಅಕಸ್ಮಾತ್ ಚೆಕ್ ಮಾಡೋಕ್ಕೆ ಹೋದರೆ ಇದು ಯಾವುದೇ ಥರದ್ದು ನಿಮಗೆ ತೋರಿಸಲ್ಲ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.